ನನ್ನ ಹೆಸರು ನಿಶಾ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಬೆಂಗಳೂರು ಸ್ಯಾಟಲೈಟ್ ಇಂದ ಬರ್ತಾ ಇರೋದು.
ಈ ಕ್ಷೇತ್ರಕ್ಕೆ ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ನಾನು ಇದು ಮೂರನೇ ಸತಿ ಅಷ್ಟೇ. ಮಂತ್ರಾಲಯಕ್ಕೆಲ್ಲ ತುಂಬಾ ಸತಿ ಹೋಗಿದ್ದೀನಿ.
ಏನ್ ಅನಿಸ್ತಾ ಇದೆ ಈ ಕ್ಷೇತ್ರದ ಬಗ್ಗೆ?
ತುಂಬಾ ಪವರ್ಫುಲ್. ರಾಯರ ನಮ್ದವ್ರು ಯಾರು ಕೆಟ್ಟಿಲ್ಲ ಇದುವರೆಗೂ, ಕೆಡೋದು ಇಲ್ಲ. ರಾಯರ ಅನ್ನೋ ಹೆಸರಲ್ಲೇ ಪವರ್ ಇದೆ.
ಮೇಡಮ್, ಈ ಕ್ಷೇತ್ರನ ಮಿನಿ ಮಂತ್ರಾಲಯ ಅಂತಾನೆ ಕರೀತಿದ್ದಾರೆ.
ನಿಜವಾಗ್ಲು.
ಅದ್ರ ಬಗ್ಗೆ ಹೇಳೋದಾದ್ರೆ ಏನಿಲ್ಲ?
ಹೊನ್ನಾವರ ಕ್ಷೇತ್ರದಲ್ಲಿ ಕಾಯಿ ಕಟ್ಟೋದೇ ವಿಶೇಷ. ಇಲ್ಲಿ ಏನೇ ಅನ್ಕೊಂಡ್ ಕಾಯಿ ಕಟ್ಟಿದ್ರು ಅದು ಒಂದೇ ವಾರ, ಒಂದ್ ವಾರ ಅನ್ನೋದಕ್ಕಿಂತ ಒಂಬತ್ತು ವಾರದಲ್ಲಿ ಸಕ್ಸಸ್ಫುಲ್. ನಾವೇನ್ ಅನ್ಕೊಂಡಿರ್ತೀವಿ ಅದೆಲ್ಲ ಸಕ್ಸಸ್ ಆಗುತ್ತೆ.
ಮ್ಯಾಮ್, ನಿಮ್ ಜೀವನದಲ್ಲಿ ತುಂಬಾ ಕಷ್ಟ ಇರೋ ಸಂದರ್ಭದಲ್ಲಿ ರಾಯರನ್ನ ನೆನೆಸ್ಕೊಂಡಾಗ?
ನನ್ ಜೀವನದಲ್ಲಿ ಕಷ್ಟ ಅನ್ನೋದಕ್ಕಿಂತ ಸಾಯೋ ಸಿಚುವೇಶನ್ ಅಲ್ಲಿ ಇದ್ದೆ. ಆ ಸಿಚುವೇಶನ್ ಅಲ್ಲಿ ಕಾಪಾಡಿದ್ದೆ ರಾಯರು. ಅವಾಗ ಅವಾಗ್ಲೇ ನಾನು ರಾಯರನ್ನ ನಂಬಿದ್ದೆ. ನಾನು ನನ್ನ ಜೀವನದಲ್ಲಿ ತುಂಬಾ ಚೇಂಜಸ್ ಮಾಡಿದ್ದಾರೆ. ನಾನು ಅವಾಗಿಂದ ರಾಯರನ್ನ ಬಿಟ್ಟಿಲ್ಲ, ಬಿಡೋದು ಇಲ್ಲ. ನಿಜವಾಗ್ಲೂ ರಾಯರ ನಂಬಿ. ರಾಯರನ್ನ ಮೂರ್ ಅಕ್ಷರದಲ್ಲಿ ತುಂಬಾ ಪವರ್ಫುಲ್ ಇದೆ. ನೀವೇನ್ ಅನ್ಕೊಂತಿರೋ, ತುಂಬಾ ನೊಂದಿರೋರು ಬಂದ್ರು ಮೇಲತ್ತಿ ಕಾಪಾಡಕ್ ರಾಯರೇ ಒಬ್ರು ಇದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯ ನಮಃ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ರಾಯರ ಬಗ್ಗೆ ಹೇಳೋಷ್ಟು ದೊಡ್ಡೋಳು ನಾನಲ್ಲ, ರಾಯರ ಬಗ್ಗೆ ಮಾತಾಡೋಷ್ಟು ದೊಡ್ಡೋಳು ನಾನಲ್ಲ. ಭಕ್ತಿ ಒಂದಿರ್ಬೇಕು, ನಂಬಿಕೆ ಒಂದಿರ್ಬೇಕು. ನಂಬಿಕೆ ಭಕ್ತಿ ಮುಂದೆ ಯಾವುದೂ ಇಲ್ಲ. ನಾವ್ ಯಾವ ತರ ನಂಬ್ತೀವಿ, ಯಾವ ತರ ಭಕ್ತಿ ಪ ಮಾಡ್ಕೊಳ್ತೀವಿ ಅದು ಮುಖ್ಯ. ಆ ಇಲ್ಲಿ ಬರೋದ್ರಿಂದ ತುಂಬಾ ಜನಕ್ಕೆ ತುಂಬಾ ಒಳ್ಳೇದಾಗಿದೆ. ಎಲ್ಲಾರು ಪವಾಡಗಳು ಹೇಳ್ತಾ ಇದ್ದಾರೆ, ನಾನು ಕೇಳ್ತಾ ಇದ್ದೀನಿ, ಟಿವಿಯಿಂದ ನೋಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮ್ ಇಂದ ನೋಡ್ತಾ ಇದ್ದೀನಿ. ಸೊ ಎಲ್ಲಾರ್ಗು ಒಳ್ಳೇದಾಗ್ತಾ ಇದೆ. ರಾಯರನ್ನ ನಂಬ್ದವ್ರನ್ನ ಭಗವಂತ ಯಾವತ್ತೂ ಕೈ ಬಿಡಲ್ಲ. ಆ, ಹಾಗಾಗಿ ರಾಯರ್ನ ಎಲ್ಲಾರು ನಂಬಿ, ಎಲ್ಲಾರು ಬನ್ನಿ, ಎಲ್ಲಾರು ನಿಮ್ಮ ಕೋರಿಕೆ ಏನಿದೆ ಈಡೇರಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷ ಅಂತ ಹೇಳಕ್ಕಿನ್ನ ರಾಯರು ಎಲ್ಲಿದ್ದಾರೆ ಅಲ್ಲೆಲ್ಲಾ ಕಡೆನೂ ವಿಶೇಷ ಅಂತ ಹೇಳ್ಬೋದು. ಕಾಯಿ ಕಟ್ಟಿದ್ದೀವಿ, ದೀಪ ಬೆಳಗ್ತೀವಿ ಅಂತ ಮಾತ್ರಕ್ಕೆ ವಿಶೇಷ ಅಂತ ಹೇಳಕ್ ಆಗಲ್ಲ. ರಾಯರು ಎಲ್ಲೆಲ್ಲಿದ್ದಾರೆ, ನಮ್ ಮನ್ಸಲ್ಲಿದ್ದಾರೆ, ನಮ್ ಮನೆಯಲ್ಲಿದ್ದಾರೆ, ನಮ್ ಗುಡಿನಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ ಅಲ್ಲೆಲ್ಲಾ ಕಡೆನೂ ವಿಶೇಷನೇ. ರಾಯರನ್ನ ನಾವ್ ಯಾವ ತರ ನಂಬ್ತೀವಿ, ನಾವ್ ಯಾವ ತರ ಪೂಜಿಸ್ತೀವಿ, ಅದ್ರ ಮೇಲೆ ನಮ್ ನಮ್ಮ ನಂಬಿಕೆ, ನಮ್ ನಮ್ಮ ಭಾವನೆ ಮೇಲೆ ಡಿಪೆಂಡ್ ಆಗುತ್ತೆ ಅಂದ್ರೆ. ಸೊ ರಾಯರ್ನ ನಂಬೋದು ಒಳ್ಳೇದು ಅಂತ ಹೇಳ್ತೀನಿ ನಾನು. ಹಾ, ಸತ್ಯ, ರಾಯರಿದ್ದಾರೆ. ಹಾ, ಸತ್ಯ ಅದು. ಅದನ್ನ ಒಂದ್ ಸುಳ್ಳು ಅಂತ ಹೇಳಕ್ ಆಗಲ್ಲ. ಯಾಕಂದ್ರೆ ಇಷ್ಟು ಜನ ನೋಡ್ತಾ ಇದೀವಿ, ಇಷ್ಟೊಂದ್ ಪವಾಡ ನಡೀತಾ ಇದೆ, ಯಾರ್ಯಾರು ಕೋರಿಕೆ ಕಟ್ಕೊಂಡಿದ್ದಾರೆ, ಕೋರಿಕೆ ನೆರವೇರ್ತಾ ಇದೆ. ಸೊ ಅದರಿಂದ ಸೆಕೆಂಡ್ ಮಂತ್ರಾಲಯ ಅಂತ ಹೇಳಿದ್ರೆ ತಪ್ಪಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್, ನಮ್ದು ಇಪ್ಪತ್ತೊಂದು ವಾರ ಕಾಯಿ ಕಟ್ಟಿದ್ದು ಮುಗ್- ಮುಗ್ದು ಇವತ್ತು ಡೇಟ್ ಕೊಟ್ಟಿದ್ರು. ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಹೋಮ ಮಾಡಿ, ನಮ್ ನಿಮ್ ಮನ್ಸಲ್ಲಿ ಏನ್ ಅನ್ಕೊಂಡಿರೋದಾಗಿದ್ರೆ ಹೋಮ ಮಾಡಿಸಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೋಮ ಮಾಡಿಸಿ, ಅದ್ ನಾನು ಇಪ್ಪತ್ತೊಂದು ವಾರ ಮಾಡಿದ್ದು ನನಗೆ ಸಾರ್ಥಕ ಆಯ್ತು. ರಾಯರ್ ನಾನು ಇದೇ ನಾನು ನಾನು ಅನ್ಕೊಂಡಿರೋ ಕೆಲಸನೂ ಆಗಿದೆ ಸರ್.
ಅದಕ್ಕಿಂತ ಹೆಚ್ಚಾಗಿದೆ ನನಗೆ. ಮಿರಾಕಲ್ ಅಂದ್ರೆ ಮೊದಲನೇ ವಾರ ನಮ್ಮ ಮನೆಯವ್ರ ಜೊತೆ ನಾನು ಬಂದಾಗ ಈ ಜನ ಎಲ್ಲ ನೋಡ್ಬಿಟ್ಟು ನಾನ್ ಬರಲ್ಲ ನೀನೇ ಹೋಗು ಅಂತ ಹೇಳ್ತಾ ಇದ್ದೆ. ಆಮೇಲೆ ಇವ್ರು ಬೆಳಿಗ್ಗೆ ಹೋಗಿ ರಾತ್ರಿ ಬಂದಿದ್ ನೋಡಿ ನನಗೇನ್ ಅನ್ನಿಸ್ತು, ಅದ್ರ ಇನ್ನೊಂದ್ ಎಷ್ಟು ವಾರಕ್ಕೆ ನಾನೇ ಇವ್ರ ಕಾರಲ್ಲಿ ಕರ್ಕೊಂಡೋಗಿ ಹನ್ನೆರಡು ಗಂಟೆ ರಾತ್ರಿ ಎಲ್ಲ ಎರಡು ಗಂಟೆ ಆದ್ರೂ ಇದ್ದು ಕರ್ಕೊಂಡು ಹೋಗೋಷ್ಟು ನನಗೆ ರಾಯರು ನನಗೆ ಆಶೀರ್ವಾದ ಮಾಡಿದ್ದಾರೆ ಸರ್. ಅಷ್ಟು ತಾಳ್ಮೆ ಇದೆ ನನಗೆ. ಮೊದ್ಲು ಅಷ್ಟೊಂದು ತಾಳ್ಮೆ ಇರ್ಲಿಲ್ಲ. ಒಂದ್ ಎರಡ್ ಅವರ್ ನೋಡ್ಬಿಟ್ಟು ಜಗಳ ಮಾಡ್ಕೊಂಡು ಹೋಗ್ಬಿಟ್ಟಿದೀನಿ ಎಷ್ಟೋ ಸಲ.
ಸರ್, ಇವಾಗ ನಿಮ್ಗೆ ಎಲ್ಲ ಅನುಕೂಲ ಆಗಿದೆ ರಾಯರಿಂದ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವಾಗ ನಿಮ್ ವಿಡಿಯೋದಲ್ಲಿ ಅವ್ರು ನೋಡ್ತಾ ಇದಾರಲ್ಲ, ದಯವಿಟ್ಟು ಏನೇ ಕಷ್ಟ ಅವ್ರಿಗೆ ಏನೇ ಒಂದು ಪ್ರಾಬ್ಲಮ್ ಇದ್ರು ರಾಯ ಹತ್ರ ಬಂದು ಕಾಯಿ ಕಟ್ಟಿ, ಅಂದ್ರೆ ಇಪ್ಪತ್ತೊಂದು ವಾರ ಅದು ಕರೆಕ್ಟ್ ಆಗಿ ಶ್ರದ್ಧೆಯಿಂದ ಮಾಡ್ಬೇಕು ಸರ್. ನಾನು ಏಳು ವಾರ ಮಾಡ್ತೀನಿ ನನ್ ಕೈಲಿ ಆಗಲ್ಲ ಅಂತಂದ್ರೆ ಅದು ನೆರವೇರಲ್ಲ. ತಾಳ್ಮೆಯಿಂದ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಅವ್ರು ಒಂದ್ ಅನ್ಕೊಂಡ್ರೆ ಅದು ಹತ್ತಾಗುತ್ತೆ ಸರ್, ರಾಯರ ಆಶೀರ್ವಾದ.
ಫಸ್ಟ್ ವಾರದಿಂದ ಬಂದು ಒಟ್ಟು ಒಂದ್ ವರ್ಷ ಆಯ್ತು ನನ್ ಕಾಯಿ ಕಟ್ಟಕ್ ಶುರು ಮಾಡಿ ಕ- ಕಟ್ಟಿದ್ದು. ಪ್ರತಿ ವಾರನೂ ನನ್ಗೇನ್ ಬರಕ್ ಆಗ್ತಿರ್ಲಿಲ್ಲ, ಆದಷ್ಟು ಬರಕ್ ಪ್ರಯತ್ನ ಮಾಡಿದೀನಿ. ಬಂದು ಕ- ಇಪ್ಪತ್ತೊಂದ್ ವಾರನು ಕಂಪ್ಲೀಟ್ ಮಾಡಿದೀನಿ. ನಾನ್ ಏನ್ ಅನ್ಕೊಂಡಿದ್ನೋ ನನ್ ರಾಯರು ನಿಜ ಅದು ನನ್ ನೆರವೇರುತ್ತೆ ಅಂತ ಹದಿನೈದು ವರ್ಷದಿಂದ ಪರಿಶ್ರಮ ಪಟ್ಟಿದ್ದು ನನ್ಗೆ ಇಷ್ಟು ಬೇಗ ನನ್ಗೆ ಸಿಗುತ್ತೆ ಅಂತ ಖಂಡಿತವಾಗ್ಲೂ ನಾನು ಅನ್ಸ್ಕೊಂಡಿರ್ಲಿಲ್ಲ, ಅನ್ಕೊಂಡೇ ಇರ್ಲಿಲ್ಲ. ಅದು ನನ್ಗೆ ಯಾವ ತರ ಕುಡ್ ಬಂತು ಅಂದ್ರೆ ನನ್ಗೆ ಗೊತ್ತಿಲ್ದೇನೆ, ನನ್ನ ಹತ್ರ ಯಾವ ಹಣಕಾಸು ಇಲ್ದೇನೆ, ಒಂದ್ ರೂಪಾಯಿನೂ ಇಲ್ದೇನೆ ನಾನು ಕೈ ಹಾಕಿದ್ದು ಇಲ್ಲಿ ಬಂದ್ ಕಟ್ಟು ಹೋಗಿದ್ದು ದಿನದಿಂದ ಇವತ್ತಿಗೆ ನನ್ನ ಅದು ಸ ನನ್ ಕಂಪ್ಲೀಟ್ ಆಗಿ ನಾನು ಏನ್ ಅನ್ಕೊಂಡಿದ್ದೆ ಅದು ಖಂಡಿತವಾಗ್ಲೂ ಆಗಿದೆ. ಪ್ರತಿಯೊಬ್ರುನು ಇಲ್ಲಿ ಯಾ- ಇಲ್ಲಿ ಎಷ್ಟು ಜನ ನನ್ನ ಇವಾಗ ನನ್ಗೆ ನನ್ನ ಆಸೆ ನೆರವೇರೋದ್ರಿಂದ ನಾನು ಇನ್ನ ಹತ್ತು ಜನಕ್ಕೆ ಹೇಳ್ತೀನಿ, ನಾನು ಹೇಳಿ ಹೇಳಿ ಇಲ್ಲಿ ಕಳಿಸ್ತಾ ಇದ್ದೀನಿ, ಅವ್ರಿಗೂನು ಎಲ್ಲಾ ಅನುಕೂಲಗಳು ಆಗ್ತಾ ಇದೆ. ಇವತ್ತಿಗೆ ನನ್ ಹೋಮದ್ದು ಇವತ್ತು ಡೇಟ್ ಇತ್ತು, ನನ್ ಕಂಪ್ಲೀಟ್ ಆಯ್ತು, ನನ್ ಮನ್ಸ್ ತೃಪ್ತಿಯಾಗಿ ರಾಯರ. ಆಮೇಲೆ ಇನ್ನೊಂದು ಏನಂದ್ರೆ ಇಲ್ಲಿ ಕಟ್ಟಿದ ಕಾಯಿನ ಇರೋದೇ ಇಲ್ಲ, ನಾವು ಇನ್ನೊಂದ್ಸಲಿ ಬಂದ್ ನೋಡೋಷ್ಟ್ರೊಳಗೆ ಅಲ್ಲಿ ಕಣ್ಣೀರ್ ಹಾಕೊಂಡ್ ಹೋಗಿ ನಿಂತ್ಕೊಂಡ್ರೆ ಅದು ಎಲ್ಲಿರುತ್ತೋ ನಮ್ಗೆ ಅದಕ್ಕೆ ಅದೇ ಸಿಕ್ಬಿಡುತ್ತೆ. ಅದೊಂದು ಇಲ್ಲಿ ಚೆನ್ನಾಗಿ ವಿಸ್ಮಯ ನನ್ಗೆ ಅದು ಒಂದ್ ಎರಡ್ ಮೂರ್ ಸಲ ಆಗಿದೆ ಅನುಭವ. ಇವತ್ತು ಅಷ್ಟೇ ಬೆಳಗ್ಗೆ ಬಂದ್ವಿ, ಕಾಯಿ ಇಲ್ಲ ಅಲ್ಲಿ. ನಾನ್ ಪೂಜೆನೆ ಮಾಡ್ಬಾರ್ದು, ಹೊರ್ಟೋಗ್ಬಿಡ್ಬೇಕು ಅನ್ಕೊಂಡೆ. ಇವಾಗ ನನ್ಗೆ ಹೋಗಲ್ಲ, ಅಕ್ಷತೆ ಇಸ್ಕೊಂಡು ರಾಯರ ಹತ್ರ ನಿಜ ಬೇಡ್ಕೊಂಡ್ ಹೋಗಿ ನಾನ್ ಹುಡುಕಿದ್ದಕ್ಕೆ ಅಲ್ಲಿ ಅದು ಆ ಕಾಯಿ ಹಿಂದೆಗಡೆ ಸಿಕ್ತು ನನ್ಗೆ ಅಲ್ಲಿ. ಇದೊಂದು ಇವತ್ತು ನಾನು ಇವತ್ತು ಪೂಜೆನೆ ಮಾಡ್ಬಾರ್ದು ಅನ್ಕೊಂಡಿದ್ದವಳ ಮನ್ಸಲ್ಲಿ ಇವತ್ತು ಅಷ್ಟು ಖುಷಿಯಾಗಿದೆ ನನ್ಗೆ. ನಿಜವಾಗ್ಲೂ ರಾಯರ ಪವಾಡ ಒಂದಲ್ಲ ಎರಡಲ್ಲ, ನನ್ಗೆ ಎರಡ್ ಮೂರು ತರದ್ದು ಆಗಿದೆ ನನ್ಗೆ.
ಎರಡನೇ ಮಂತ್ರಾಲಯ ಅಂತಾರೆ ಬಿಟ್ರೆ.
ಹೌದು, ಖಂಡಿತ ಖಂಡಿತವಾಗ್ಲೂ ಇದು ಎರಡನೇ ಮಂತ್ರಾಲಯ ಆಗೋದ್ರಲ್ಲಿ ಡೌಟೇ ಇಲ್ಲ. ನನಗಂತೂ ಒಂದು ಎರಡಾಗಿಲ್ಲ, ಒಂದು ರೂಪಾಯಿ ಇಲ್ದೇನೆ ನಾನು ಮನೆ ತಗೋಬೇಕು ಕಟ್ಟಬೇಕು ಅನ್ನೋ ನನ್ ಕನ್ಸು ಕಣ್ ನೆರವೇರಿದೆ. ಅದ್ ಹೆಂಗ್ ನೆರವೇರ್ತಂದ್ರೆ ನನ್ಗೆ ಇವಾಗೂ ಗೊತ್ತಿಲ್ಲ. ಅದ ಅಷ್ಟು ಚೆನ್ನಾಗಿ ನನ್ಗೆ ರಾಯರು ತುಂಬಾ ನನ್ಗೆ ಹೆಲ್ಪ್ ಮಾಡಿದ್ದಾರೆ. ನಾನು ಇನ್ನಿರೋ ತನಕ ನಾನ್ ರಾಯರ ಸೇವೆ ಮಾಡ್ಕೊಂಡು ಹೋಗ್ತೀನಿ. ಎಲ್ಲಾರು ಬರ್ಬೇಕು, ಕಣ್ ಎಷ್ಟು ನಮ್ ಕೈಲಿ ಆಗೋದಿಲ್ಲ ಅನ್ನೋರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಂದು ವಾರ ಮಾಡ್ಕೊಂಡು ಹೋಗ್ಲಿ. ಅವ್ರು ಖಂಡಿತವಾಗ್ಲೂ ಶ್ರದ್ಧಾ ಭಕ್ತಿಯಿಂದ ಮಾಡ್ಲಿ. ಆ ರಾಯರು ಖಂಡಿತವಾಗ್ಲೂ ಅವ್ರು ಒಲ್ದೇ ಒಲಿತಾನೆ, ಅದಂತೂ ನಾನು ಹೇಳಕ್ ಇಷ್ಟಪಡ್ತೀನಿ. ಮಮತಾ, ನಾನ್ ಬೈಯಪ್ಪನಹಳ್ಳಿಯಿಂದ.
ಬಾರೋ ಗುರು ರಾಘವೇಂದ್ರ.
ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ.